siddarabetta ದ ಹನುಮ ಜಯಂತಿ ಕಾರ್ಯಕ್ರಮ ಮತ್ತು ಸಿದ್ದಪ್ಪನ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಕ್ಕೆ ಇದು ಟ್ರಸ್ಟ್ ಮಾಡ್ಕೊಂಡು ಒಂದು 7-8-10 ವರ್ಷ ಆಗಿತ್ತು. ಇತ್ತೀಚೆಗೊಂದು 5 ವರ್ಷದಿಂದ ಈಚೆಗೆ ಬೆಟ್ಟಕ್ಕೆ ಲೈಟು, ಪ್ರಸಾದ ಎಲ್ಲ ಜನಗಳು ಕೊಡ್ತವ್ರೆ, ಜನಗಳು ಮಾಡ್ಕೊಂಡು ಹೋಗ್ತವ್ರೆ. ಇದು ಇತಿಹಾಸ, ಪುರಾತನ ಕಾಲದಿಂದ ದೇವಸ್ಥಾನ ಹೆಸರಿರೋ ಅಂತ ಸಿದ್ದಪ್ಪನ ದೇವಸ್ಥಾನ ಪಾಳ್ಬಿಟ್ಟಿತ್ತು. ಇವು ಹಿಂದೆ ಒಂದು ಸರಿ 5 ವರ್ಷದ ಹಿಂದೆಗಡೆ ನಾನು ಜಗದೀಶ್ ಚೌಧರಿ ಇಲ್ಲಿ ಯಾವುದೋ ಒಂದು ಹೋಮಕ್ಕೆ ಬಂದು, ಹೋಮಕ್ಕೆ ಬಂದಾಗ ಏನಾಯಿತು, ಹಿಂಗೆಲ್ಲ ಇದು ಈ ದೇವಸ್ಥಾನ ಪಾಳ್ಬಿದ್ದು ಪಾಳ್ಬಿದ್ದು ಹೋಗ್ತದೆ, ಇದಕ್ಕೇನಾದರೂ ಒಂದು ಇತಿಹಾಸ ಕಾಣಿಸ್ಬೇಕು, ಏನು ಕಾಣಿಸಿದ ಜನಕ್ಕೆ ಉತ್ಸಾಹ ಬರ್ತದೆ, ಬೆಟ್ಟಕ್ಕೆ ಲೈಟ್ ಬಿಡಿಸ್ಬಿಡಂಗೆ ಕಣೆ ಅಂತ ಕೇಳ್ದೆ.
ಈ ಡೌನಿಗೆ ಬಾ, ಬೆಟ್ಟಕತ್ತ ದಾರಿ ಒಳಗೆ ಸ್ಟೇಜ್ ಬಿಟ್ಟು ಈ ಕಡೆಗೆ ಬಾ.
ಬೆಟ್ಟಕ್ಕೆ ಲೈಟ್ ಬಿಡಿಸೋದು ಏನಪ್ಪ ಅಷ್ಟೊಂದು ಸುಲಭನಾದ ಕೆಲಸನ ಅಂತ ಕೇಳ್ದೆ. ಮನ್ಸಿಗಿಂತ ದೊಡ್ಡದು ಯಾವುದಾದ್ರ ಮಾಡೋಣ ಅಂತ ಹೇಳಿ ಈಗ 5 ವರ್ಷದಿಂದ ಬೆಟ್ಟಕ್ಕೆ ಲೈಟ್ ಬಿಡಿಸ್ಕೊಂಡು ಈ ಕೊಪ್ಪಲ್ನ ಹಾಕೊಂಡು ಈ ಕೊಪ್ಪಲ್ ಎಲ್ಲ ಜನ ಕಾಣ್ದಂಗೆ ಕಾಣ್ದಂಗೆ ಸಹಕಾರ ಮಾಡ್ಯವ್ರೆ, ಸಹಾಯ ಮಾಡ್ಯವ್ರೆ, ಅವ್ರಿಗೆಲ್ಲ ಭಗವಂತ ಒಳ್ಳೇದು ಮಾಡಲಿ. ಇದೆಲ್ಲದಕ್ಕಿಂತ ಮಿಗಿಲಾಗಿ ಉದ್ಧವ ಸ್ವಾಮಿಗಳು ತಪಸ್ಸು ಮಾಡಿದಂಥ siddarabetta ಇದು. ಆ siddarabetta ಕ್ಕೆ ಏನು ನಾವು ಒಂದು ಬೆಳಕು ಮಾಡಬೇಕು, ಏನು ನಾವು ಒಂದು 16 ಜನ ಬಂದೋಗ ಅಂತ ಒಂದು ಟೂರಿಸಮ್ ಮಾಡಬೇಕು ಅನ್ನೋದು ಆ ಮನಸ್ಸಿನಾಗ ಇಟ್ಕೊಂಡು ಇವತ್ತೆಲ್ಲ ಜನನು ಕೈ ಜೋಡಿಸ್ತವ್ರೆ. ಇಡೀ ಹನುಮಾಲೆ ಹಾಕೊಂಡು ಎಲ್ಲ ಸಂಘ ಸಮಿತಿಯವರು ನಮ್ಮ ಹಿಂದುತ್ವ ಉಳಿಸ್ಬೇಕು, ಹಿಂದುತ್ವ ಕಾಪಾಡಬೇಕು, ಇವತ್ತು ಯಾವ ಮಟ್ಟಕ್ಕೆ ಓದ್ತಿದ್ದೀವಿ ನಾವು ಹಿಂದೂಗಳು ಅಂತ ತಿಳ್ಕೊಂಡು ನೆಲಮಂಗಲದಿಂದ ಇತ್ತ ಗೊಲ್ಲಹಳ್ಳಿಯಿಂದ ಸುತ್ತಮುತ್ತಿನ ಜನ, ತುಮಕೂರು, ನಮ್ಮ 2-3 ಗ್ರಾಮಾಂತರ ಮಾಗಡಿ, ತುಮಕೂರು, ಡಾಬಸ್ಪೇಟೆ, ನೆಲಮಂಗಲದ ಇಷ್ಟು ಜನನೂ ಸೇರಿ ಇಷ್ಟು ಜನಕ್ಕೆ ಅದ್ದೂರಿಯಾದ ಕಾರ್ಯಕ್ರಮ siddarabetta ಸಿದ್ದಪ್ಪ ಅಂತ. ರಾತ್ರಿ ಒಟ್ಟು ಮಿಸ್ ಆಯಿತು, ರಾತ್ರಿ ಮಳೆ ಬಂದ ಪ್ರಭಾವ. ನಮ್ಮೊಂದು ಅಂದಾಜು ಒಂದು 7-8 ಸಾವಿರ ಜನ ಇತ್ತು, ಅಂಥದ್ದೊಂದು 4,000 ಜನ ಆಯಿತು. ಇವತ್ತು ಸಿದ್ದಪ್ಪನಲ್ಲಿ ಸತ್ತಿದ್ರೆ ಕೈ ಮುಗ್ದೆ ಸಿದ್ದಪ್ಪ ಹನುಮಾನ್ ಜಯಂತಿ ಒಳಗೆ ಸತ್ಯ ಇದ್ದರೆ 10-11 ಗಂಟೆಗೆ ಮಳೆ ನಿಲ್ಲಿಸ್ಬೇಕು.
ಬಾಯ್ಲೆ.
ಜನ ಇವತ್ತು ಮನ್ಸಿಗೆ ಸಮಾಧಾನ ಆಗೋ ಜನ ಬಂದು ಹೋಗ್ಬೇಕು, ಸಿದ್ದಪ್ಪನ ಕೈ ಮುಗಿಬೇಕು ಅಂತ ಈ ಸುತ್ತಮುತ್ತಿನ ಜನ ಎಲ್ಲ ಜನ ಸಹಕಾರ ಕೊಟ್ಟು ಈ ಇತಿಹಾಸದ ಬೆಟ್ಟನ, ಈ ಹಿಂದಿನಿಂದ ಉಳ್ಕೊಂಬಂದಿರೋ ಅಂಥ ಬೆಟ್ಟನ, ಇವತ್ತು ಹಾಳಾಗೋಗಿರೋ ಅಂಥ ಶಿಲೆ, ಎಲ್ಲ ಶಿಲೆಗೂ ಒಬ್ಬೊಬ್ಬ ದೇವರಿಗೆ ಹೂವು ಇಕ್ಕಂಥ ಶಕ್ತಿ ಆ ಸಿದ್ದಪ್ಪ ಕೊಡಲಿ. ಸುತ್ತಿನ ಜನಕ್ಕೆ ಹೋಗಿರೋ ಅಂಥ ದೇವಸ್ಥಾನಗಳೆಲ್ಲ ವರ್ಷಕ್ಕೊಂದೊಂದು ದೇವಸ್ಥಾನ ಮಾಡಿ ಒಂದೊಂದು ಎಂಟೆ ತಗೊಂಡಾಗ ಅಲ್ಲಿ ಇಕ್ಕಿ ನಮ್ಮ ಹಿಂದುತ್ವ ಅನ್ನೋದು ಉಳಿಸ್ಕೊಬೇಕು. ಆ ಹೋರಾಟಕ್ಕೆ ಏನು ಬೇಕಾದರೂ ಮಾಡ್ಬೋದು. ಎಲ್ಲ ಸಂಘ, ಬಜರಂಗಿ ದಳ, ಪ್ರತಿಯೊಂದು ಸಮಾಜನೂ ಇದಕ್ಕೆ ನಮ್ಮ ಹಿಂದೂ ಸಮಾಜ ಅನ್ನೋದಕ್ಕೆ ಆ ಹೋರಾಟ ಮಾಡಬೇಕು. ಆ ಹೋರಾಟಕ್ಕೆ ನಮಗೆ ಇಲ್ಲಿ ಮುಂದೆ ಏನಾದರೂ ಆಗಲಿ siddarabetta ನಾವು ಕಣ್ಣಿಗೆ ಕಾಣಿಸ್ಬೇಕು ಅಂತ ನಮ್ಮ ಜೊತೆಗೆ ಜಗದೀಶ್ ಚೌಧರಿ ನಿಂತವ್ರೆ. ನಾವೆಲ್ಲ ಕೈ ಜೋಡಿಸಿರಿ ಎಲ್ಲ ಸಮಾಜ ಸಂಘ ಎಲ್ಲ ಸಮಾಜಗಳು ಒಂದಾಗಿ siddarabetta ಇಡೀ ಇತಿಹಾಸ, ಶಿವಗಂಗೆ ಬೆಟ್ಟ ಏನು ಟೂರಿಸಮು, siddarabetta ಅದೇ ಟೂರಿಸಮ್ ಮಾಡಬೇಕು ಅಂತ ಎದೆ ತೊಟ್ಟು ಆ ಪಣ ತೊಟ್ಟು ವರ್ಷಕ್ಕೊಂದ್ಸರಿ ಬೆಟ್ಟದ ಲೈಟ್ ಹಾಕಿ ಜನಕ್ಕೆ ಜೋಶ್ ಬರ್ತದೆ. ಆ ಬಂದ್ ಜನಕ್ಕೆ ಊಟ ಬೇಕು ಅಂತ 15,000 ರಿಂದ 20,000 ಜನಕ್ಕೆ ದಾಸೋಹ ಜಗದೀಶ್ ಚೌಧರಿ ಅಭಿಮಾನಿ ಬಳಗ ಅಂತ ಇಕ್ಕೊಂಡು ಮಾಡ್ತಿದ್ದಿ ದಾಸೋಹದ. ಅದಕ್ಕೆ ಕಂಡಂಗೆ ಕಾಣದಂಗೆ ಬಹಳ ಜನ ಅನುಕೂಲ ಮಾಡ್ತವ್ರೆ. ಅವ್ರ ಕುಟುಂಬಕ್ಕೆಲ್ಲ ಸಿದ್ದಪ್ಪ ಒಳ್ಳೇದು ಮಾಡಲಿ.